ಇಲ್ಲಿ ಬೆಂಗಳೂರಲ್ಲಿ KSRTC head ಆಫೀಸಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು ಮಿನಿಸ್ಟರ್ ಆಗಿರೋಂಥವ್ರು ನಮ್ಮನ್ನೆಲ್ಲರನ್ನೂ ಕರೆ ಕೊಟ್ಟಿದ್ರು.
ಅದೊಂದು 3 ತಿಂಗಳಲ್ಲಿ ತೀರ್ಪಡಿ ಮಾಡ್ತೀವಿ.
ಈ ಕರೆ ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ಎಲ್ಲ ಲಾರಿ ಮಾಲೀಕರು ಹಾಗೂ ಚಾಲಕರು ಎಲ್ಲರೂ ಬಂದು ನಮ್ಮ ಹತ್ರ ಮಾತಾಡಿ, ಮತ್ತು ನಿಮ್ದು ಏನು ಬಗೆಹರಿಸ್ಬೇಕು ನಾವು ಬಗೆಹರಿಸ್ತೀವಿ, ನಿಮ್ಮ ತಾಪತ್ರಯಗಳೇನಿದ್ದಾವೆ, ನಿಮ್ಮದು GST ಇದಾಗಿರ್ಬೋದು, ಓವರ್ಲೋಡ್ ಆಗಿರ್ಬೋದು, ಮತ್ತು ನಿಮ್ಮದು ಹಿಟ್ ಆ್ಯಂಡ್ ರನ್ ಕೇಸ್ ಆಗಿರ್ಬೋದು, ಯಾವುದಿದ್ರೂ ನಾವು ನೋಡಿ ಪರಿಶೀಲನೆ ಮಾಡಿ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಪರಿಶೀಲನೆ ಮಾಡಿ ನಿಮ್ಗೆಲ್ರಿಗೂ ಯಾವ ರೀತಿ ಕಾನೂನುಬದ್ಧವಾಗಿ ನಡ್ಸ್ಕೊಡ್ಬೇಕೋ ಆ ರೀತಿ ನಾವು ನಡ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ದಾರೆ.
ಸಾರಿಗೆ ಇಲ್ಲಿ ಬಂದ್ಬಿಟ್ಟು
ಈಗ ನಾವು ಹೇಳೋದು ಏನಂತ ಹೇಳಿದ್ರೆ, ನೀವು ಮುಷ್ಕರ ಹೂಡಿರೋದು ಅದನ್ನು ಈಗ ಕೂಡಲೇ ನೀವು ಕೈ ಬಿಟ್ಟು ಮುಂದಕ್ಕೆ ನಾವು ಹೇಳ್ತೀವಿ ಅನ್ನೋವರೆಗೂ ನೀವು ಯಾವುದನ್ನು ಕೈಗೊಳ್ಬೇಡ್ರಿ ಅಂತ ಹೇಳ್ಬಿಟ್ಟು ಅವ್ರು ಮಾತು ಕೊಟ್ಟಿದ್ದಾರೆ. ಅದರಂತೆ ನಾವು ನಡ್ಕೊಳ್ತಾ ಇದ್ದೀವಿ. ಮತ್ತು ಚೆನ್ನಾರೆಡ್ಡಿ ಅವರು ಗೌರವ ಅಧ್ಯಕ್ಷರಾಗಿರ್ಬೋದು ಅಥವಾ ಅಧ್ಯಕ್ಷರು ನವೀನ್ ರೆಡ್ಡಿ ಅವರಾಗಿರ್ಬೋದು, ಇವರೆಲ್ಲರೂ ಸೇರಿ ಭಾಳ ಚೆನ್ನಾಗಿ ಮುಷ್ಕರ ನಡ್ಸ್ಕೊಂಡ್ ಬಂದಿದ್ದಾರೆ. ಈಗಲೂ ಅಷ್ಟೇ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಡಿಸ್ಟಿಕ್ಗಳಲ್ಲೂ ಭಾಳ ಚೆನ್ನಾಗಿ ಲಾರಿ ಮಾಲೀಕರು ಹಾಗೂ ಚಾಲಕರು ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಇದನ್ನು ಹೀಗೆ ನೆಕ್ಸ್ಟು ಫ್ಯೂಚರ್ನಲ್ಲಿ ನಮ್ಗೆ ಇದೇನಾದ್ರು ಮಾಡಲಿಲ್ಲ ಅಂದರೆ ಅತಿ ಹೆಚ್ಚು ನಾವು ಉಗ್ರ ಹೋರಾಟಕ್ಕೆ ನಾವು ಸಮಯ ಸನ್ನಿಹಿತರಾಗಬೇಕಂತೇಳಿ ನಾನು ಈ ಮೂಲಕ ನಿಮ್ಮೆಲ್ರಿಗೂ ಕರೆ ಕೊಡ್ತಾ ಇದ್ದೀನಿ.